ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ರಕ್ಷು ಕೈರುಚಿ ಚಾನಲ್ಗೆ ನಮಸ್ಕಾರ. ಇವತ್ತು ಬಂದು ಡೇ 5 ನನ್ನ ಡಯಟ್ ಶುರು ಮಾಡಿ ಮೇ 14ನೇ ತಾರೀಕು. ಎದ್ದ ತಕ್ಷಣ ನಮ್ಮ ಮನೆಯವ್ರಿಗೆ ನನ್ನ ರೊಟೀನ್ 5 ಗಂಟೆಗೆ ಶುರುವಾಗಿದೆ. ಟಿಫನ್ ಮಾಡಿ ಕಳಿಸ್ಬಿಟ್ಟು ಒಂದು ಲೋಟ ಬಿಸಿನೀರು ಕುಡಿದ್ಬಿಟ್ಟು ಮೇಲ್ಗಡೆ ವಾಕಿಂಗ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ತುಂಬ ಮಳೆ ಬಂದಿತ್ತು, ಸೊ ಕಾಲೆಲ್ಲ ಫುಲ್ ಜಾರ್ತಾ ಇತ್ತು. ಆದರೂ ಸಹ ಅರ್ಧ ಗಂಟೆ ವಾಕ್ ಮಾಡಿದೆ. ಸೊ ಒಂದಿನ ಮಿಸ್ ಮಾಡಿದ್ರೆ ಅದೇ ಮಿಸ್ಸಿಂಗ್ ಆಗತ್ತೆ ಅಂತ ಅಂದ್ಬಿಟ್ಟು ಮಿಸ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ವಾಕ್ ಮುಗಿಸ್ಕೊಂಡು ಬಂದೆ. ತುಂಬ ಚಳಿ ಇರೋದ್ರಿಂದ ಸ್ವಲ್ಪ ತಲೆ ನೋಯ್ತಾ ಇತ್ತು. ಮೆಂತ್ಯನ ಒಂದು ನೈಟ್ ಫುಲ್ಲು ನೆನೆ ಹಾಕಿದ್ದೆ. ಸೊ ಈ ನೀರನ್ನ ನೀಟಾಗಿ ಕುದಿಸಬೇಕು, ಆವಾಗ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಕಹಿ ಇರೋದಿಲ್ಲ. ಹಾಗೆ ಅದನ್ನು ಹಸಿ ನೀರು ಅಂದರೆ ತಣ್ಣೀರನ್ನು ಸಹ ಕುಡಿತಾರೆ. ಸೊ ಈ ಥರ ಕುದಿಸಿ ಕುಡಿಯೋದ್ರಿಂದ ಸಖತ್ತಾಗಿರುತ್ತೆ. 8 ಗಂಟೆ ಅಷ್ಟರಲ್ಲಿ ಆ ನೀರನ್ನು ಸಹ ಕುಡಿದೆ, ಕುಡಿಬಹುದು, ಏನೂ ಇಲ್ಲ. ಸೊ ತಲೆನೋವೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ, ಮೈಂಡ್ ರಿಲೀಫ್ ಆಗುತ್ತೆ. ಹಾಗೆ ಇನ್ನೂ ಕೆಲಸಗಳೆಲ್ಲ ಮಾಡೋದಿತ್ತು. ಹಾಗೆ ನಂಗೆ ತಿಂಡಿಗೋಸ್ಕರ ಅಂತ ಅಂದ್ಬಿಟ್ಟು ತೊಂಡೆಕಾಯಿ ಪಲ್ಯ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಗೋಧಿ ದೋಸೆ ಹಾಗೆ ಹಾಗಲಕಾಯಿ ಪಲ್ಯ ಇತ್ತು, ನನ್ನೊಬ್ಳಿಗೆ ಅಂದ್ಬಿಟ್ಟು ತೊಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾವು ಗಮನಿಸಬೇಕಾಗಿರೋದು ಏನಪ್ಪ ಅಂತ ಅಂದರೆ, ನಾವು ಹೆಂಗಸ್ರುಗಳು ಮೇಯ್ನು ಈ ಗಂಡಸ್ರುಗಳಿಗೆ ಇರೋದನ್ನ ಹಾಕೊಟ್ಬಿಡ್ತೀವಿ. ನಾವು ಅಯ್ಯೋ ಏನೋ ಒಂದ್ರಲ್ಲಿ ತಿಂದ್ರಾಯ್ತು ಅಂತ ಸುಮ್ಮನೆ ಆಗ್ಬಿಡ್ತೀವಿ. ಅದೇ ಮಾಡುವಂತಹ ತಪ್ಪು. ಸೊ ನಮಗೂ ಎಲ್ಲ ಥರದ ಪೌಷ್ಟಿಕಾಂಶ, ಪ್ರೋಟೀನು, ವಿಟಮಿನ್ಸು ಎಲ್ಲ ಬೇಕು. ಎಲ್ಲ ಹಣ್ಣು ತರಕಾರಿನೂ ನಾವು ತಿನ್ನಬೇಕು. ಸೊ ನಮಗಾಗಿ ನಾವು ಮಾಡ್ಕೋಬೇಕು, ಯಾರು ಮಾಡ್ಕೊಡ್ತಾರಲ್ವ. ಆದ್ದರಿಂದ ಸ್ವಲ್ಪ ನಮಗೂ ಟೈಮ್ ಕೊಟ್ಕೊಂಡು ಮಾಡ್ಕೋಬೇಕು. ಅದೇ ರೀತಿ ಹುರುಳಿಕಾಳನ್ನು ಮೊಳಕೆ ಕಟ್ಟಿದ್ದೆ, ಹಾಗೆ ಅವರೆಕಾಳನ್ನು ಚಿತ್ಕಿಸ್ತಾ ಇದ್ದೆ. ಇದು ಬಂದು ಸ್ವಲ್ಪ ಕಾಳುಗಳೆಲ್ಲ ನೆನೆ ಹಾಕಿ ಎಲ್ಲ ಮಾಡ್ಕೊಳ್ಳೋದ್ರಿಂದ ಮುಂದೆ ನಾಳೆ ಏನು ಮಾಡಬಹುದು, ಮಧ್ಯಾಹ್ನ ಏನು ಮಾಡ್ಬೋದು ಅಂತ ಚಿಂತೆ ಇರಲ್ಲ. ಒಂದು ಐಡಿಯಾಸ್ನ ಮುಂಚಿತವಾಗಿ ಮಾಡ್ಕೋಬಹುದು. ಹಾಗೆ ಹುಣಸೆ ಬೀಜನೂ ಸಹ ನಾನು ಅದನ್ನು ಸಿಪ್ಪೆ ತೆಗೆದು ಅದನ್ನು ನಾನು ತಿಂತೀನಿ. ಇಲ್ಲಿ ನಾನು ಹಾಕುವ ಒಂದು ಲಾಂಗ್ ವೀಡಿಯೋಸಲ್ಲಿ ಹಾಕುವ ಪ್ರತಿಯೊಂದು ಡಿಶ್ಶಿನ ಫುಡ್ನ ವೀಡಿಯೋಸು, ಹಾಗೆ ಕೆಲವೊಂದು ಶಾರ್ಟ್ ವೀಡಿಯೋಸಲ್ಲಿ ಹಾಕಿರ್ತೀನಿ, ಕೆಲವೊಂದು ಲೆಂತಿ ವೀಡಿಯೋಸಲ್ಲಿ ಹಾಕಿರ್ತೀನಿ. ಪ್ರತಿಯೊಂದು ಮಿಸ್ ಮಾಡದೆ ಹಾಕಿರ್ತೀನಿ. ನಿಮ್ಗೆ ಏನಾರ ಡೌಟ್ ಇದ್ದರೆ ನೋಡಿ. ಇನ್ಸ್ಟಾಗ್ರಾಮಲ್ಲೂ ಸಹ ಹಾಕಿದ್ದೀನಿ, ಹಾಗೆ ಯೂಟ್ಯೂಬಲ್ಲೂ ಸಹ ಹಾಕಿದ್ದೀನಿ. ಇದು ಬಂದು ಗೋಧಿ ದೋಸೆ ಹೇಗೆ ಮಾಡೋದು ಅಂತಲೂ ಹಾಕಿದ್ದೀನಿ. ದೋಸೆಗಿಂತ ಸಖತ್ತಾಗಿರುತ್ತೆ, ಒಂದು ಸಾರಿ ನೀವು ಟ್ರೈ ಮಾಡಿ. ಇದಕ್ಕೆ ತೊಂಡೆಕಾಯಿ ಪಲ್ಯನ. ಸೊ ನಾನು 9:30 ಅಷ್ಟರಲ್ಲಿ ತಿಂತಾ ಇದ್ದೀನಿ, ಅದು ನೆಲದ ಮೇಲೆ ಕುತ್ಕೊಂಡು. ನಾನು ಆಲ್ಮೋಸ್ಟು ಮೊದಲೆಲ್ಲ ಚೇರ್ ಮೇಲೆ, ಮಂಚದ ಮೇಲೆ ಕುತ್ಕೊಂಡು ತಿಂತಾ ಇದ್ದೆ. ಇವಾಗ ನಾನು ನೆಲದ ಮೇಲೆ ಕುತ್ಕೊಂಡು ತಿಂತಾಯಿದ್ದೀನಿ. ಹಾಗೆ ಇಲ್ಲಿ ನೋಡಿ, ಹುಣಸೆ ಬೀಜನ ಹುರಿದು ಅದನ್ನು ಸಹ ಪುಡಿ ಮಾಡ್ತಿದ್ದೀನಿ. ಅದ್ರ ಬೀಜ ಸಿಪ್ಪೆ ತೆಗೆದು ಅದನ್ನು ತಿನ್ನೋದ್ರಿಂದ ಅದರಿಂದನೂ ಕೆಲವೊಂದು ಅಂಶಗಳು ನಮಗೆ ಸಿಗತ್ತೆ. ನೀವು ನೋಡಬಹುದು ಎಷ್ಟಾಗಿದೆ ಅಂತ. ಬೇಕಾದಾಗ ಮಾಡ್ಕೊಂಡು ತಿನ್ನೋದು. ಮಧ್ಯಾಹ್ನಕ್ಕೆ ಅಡುಗೆಗೋಸ್ಕರ ನಾನಿಲ್ಲಿ ಹೀರೆಕಾಯಿ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಫುಲ್ಲು ತೊಂಡೆಕಾಯಿ ಪಲ್ಯ, ಗೋಧಿ ದೋಸೆ, ಹಾಗೆ ಹೀರೆಕಾಯಿ ಸಾಂಬಾರು ಎಲ್ಲನೂ ನಾನು ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ ಹೆಂಗೆ ಮಾಡೋದು ಅಂತ ಶಾರ್ಟ್ ವೀಡಿಯೋಸಲ್ಲಿ, ಮಿಸ್ ಮಾಡದೆ ನೋಡಿ. ಅದೇ ರೀತಿ ಬಿಸಿ ಬಿಸಿ ಅನ್ನ, ಹಲಸಿನ ಬೀಜ ಬೇಯಿಸಿದ್ದೆ, ಹಾಗೆ ಬೀನ್ಸ್ ಕಾಳು ಹಾಕಿ ಸಲಾಡ್ ಮಾಡಿದ್ದೀನಿ. ಸ್ನಾನ ಮಾಡಿ ಪೂಜೆ ಮಾಡಿದೆ. ಇವತ್ತಿಂದ ನಾನು ಸುಂದರಕಾಂಡನ ಓದ್ತಾ ಇದ್ದೀನಿ. ಹಾಗೆ ಎಲ್ಲ ಮುಗಿಸಿ ಮಧ್ಯಾಹ್ನದ ಊಟನೂ ನಾನು ಇಲ್ಲಿ ತಿಂತಾಯಿದ್ದೀನಿ. ಬಿಸಿ ಬಿಸಿ ಅನ್ನ, ಉಪ್ಪಿನಕಾಯಿ, ತುಪ್ಪ, ತೊಂಡೆಕಾಯಿ ಪಲ್ಯ, ಹಾಗೆ ಬೀನ್ಸ್ ಕಾಳ್ದು ಸಲಾಡು, ಹಲಸಿನ ಬೀಜ, ಬೇಳೆ ಸಾಂಬಾರು. ಇದಿಷ್ಟು ಒಂದು ಸಮತೋಲನವಾದ ಮಧ್ಯಾಹ್ನದ ಊಟ ಅಂತಲೇ ಹೇಳ್ಬಹುದು. ಅನ್ನದ ಬದಲು ಮುದ್ದೆನಾದ್ರು ತಗೋಬೋದು, ಸ್ವಲ್ಪ ಅನ್ನ ತಗೋಬಹುದು. ಹಾಗೆ ಸಂಜೆ ಮೇಲೆ 5 ಗಂಟೆ ಅಷ್ಟರಲ್ಲಿ ಟೀ ಮಾಡಿಕೊಡೋಣ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಟೀ ಮಾಡಿಕೊಡ್ತಾ ಇದ್ದೀನಿ. ನಾವೇನೋ ಕುಡಿಯಲ್ಲ ಅಂತ ಅಂದರೆ ನಾನು ಆಲ್ಮೋಸ್ಟ್ 2 ತಿಂಗಳಾಯಿತು ಕಾಫಿ ಟೀ ಎಲ್ಲವನ್ನು ಬಿಟ್ಬಿಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೋಸ್ಕರ ಟೀ ಮಾಡ್ತಾಯಿದ್ದೀನಿ. ಯಾಕೆ ಅವ್ರಿಗೆ ಟೀ ಮಾಡಿಕೊಡ್ತಿದ್ದೀನಿ ಅಂದರೆ ವಾಕಿಗೆ ಕರ್ಕೊಂಡು ಹೋಗ್ಬೇಕಲ್ಲ ನಮ್ಮ ಮನೆಯವ್ರನ್ನ, ಅವ್ರು ಕೇಳೋದು ಮಾಡಿಕೊಟ್ರೆ ಮಾತ್ರ ವಾಕಿಗೆ ಬರ್ತಾರೆ. ಆದ್ದರಿಂದ ನನಗೇನು ಹೊಟ್ಟೆನೂ ಹಸಿತಾ ಇರಲಿಲ್ಲ, ಏನು ತಿನ್ನಬೇಕು ಅಂತಲೂ ಅನ್ನಿಸ್ಲಿಲ್ಲ. ಅವ್ರಿಗೆ ಟೀ ಮಾಡಿಕೊಟ್ಟೆ. ಮಾಡಿಕೊಟ್ಬಿಟ್ಟು ನಾವಿವತ್ತು ವಾಕ್ ಮಾಡೋಕ್ಕಿಂತ ಸೈಕಲ್ ಹೊಡಿಯೋಣ, ತುಂಬ ದಿನ ಆಯಿತು ಸೈಕಲ್ ಹೊಡೆದು ಅಂತ ಅಂದ್ಬಿಟ್ಟು ಸೊ ತಗೊಂಡು ಹೊರಟ್ವಿ. ನೋಡಬಹುದು ನೀವು. ನನಗೂ ಕಾಫಿ ಟೀ ಎಲ್ಲ ಕುಡಿಯೋ ಆಸೆ, ಬಟ್ ಬೇಡ ನನಗೆ ಅಂತ ಅಂದ್ಬಿಟ್ಟು ಅವ್ರಿಗೆ ಕೊಟ್ಟೆ. ಅವರು ಸಖತ್ತಾಗಿದೆ ಅಂತ ಕುಡ್ಕೊಂಡು ಅದಕ್ಕೆ ಒಂದು ಅರ್ಧ ಗಂಟೆ ಮಾಡಿದ್ರು ಮಾತಾಡ್ಕೊಂಡು ಕುಡ್ಕೊಂಡು. ಆಮೇಲೆ 5:30ಗೆ ಸೈಕಲ್ ಹೊಡ್ಯೋಕೆ ಹೋದ್ವಿ. 6:30 ತನಕ 1 ಅವರ್ ಫುಲ್ ಸೈಕಲ್ ಹೊಡೆದ್ವಿ. ಅವರು ಒಂದೆರಡು ರೌಂಡು, ನಾನು 2 ರೌಂಡು ಆ ಥರ ಹೊಡೆದಿದ್ದೀವಿ. ಫುಲ್ ವಾಕ್ ಮಾಡೋದಕ್ಕಿಂತನೂ ಈ ಸೈಕಲ್ ಹೊಡೆದಾಗ ಫುಲ್ಲು ಸ್ವೆಟ್ ಆಯಿತು. ಸೊ ಇದೇ ಬೆಸ್ಟ್ ಅಂತ ಅನ್ನಿಸ್ತು. ಬಟ್ ನಮ್ಮ ಮನೆಯವ್ರ ಜೊತೆಯಲ್ಲಿದ್ದಾಗ ಹೊಡೆಯೋದಕ್ಕೆ ನನಗೆ ಕಂಫರ್ಟ್ ಆಗಿರುತ್ತೆ. ಸೊ 1 ಅವರ್ ಸೈಕಲಿಂಗ್ ಮಾಡಿದ್ದೀನಿ. ನಮ್ಮ ಮನೆಯವ್ರು ಜಾಸ್ತಿ ಮಾಡಲಿಲ್ಲ, ನಾನೇ ಜಾಸ್ತಿ ಹೊಡೆದಿದ್ದು. ತುಂಬ ಚೆನ್ನಾಗಿತ್ತು. ಹಾಗೆ ನಮ್ಮ ಮನೆಯವ್ರ ಕೈಲಿ ಫೋನ್ ಕೊಟ್ಬಿಟ್ಟು ವೀಡಿಯೋ ಮಾಡಿ ಅಂದರೆ ನೋಡಿ ಎಂತೆಂಥ ಪ್ರಾಣಿಗಳೆಲ್ಲ ವೀಡಿಯೋ ಮಾಡಿದ್ದಾರೆ. ಸೊ ನೀಟಾಗಿ ಅಲ್ಲೂ ಎಲ್ಲ ಮುಗಿಸಿ ಸ್ವಲ್ಪ ಶಾಪಿಂಗ್ ಮಾಡೋದ ಅಂತ ಅಂದ್ಬಿಟ್ಟು ಹೊರಗಡೆ ಹೋದ್ವಿ. ಅಂದರೆ ಸ್ವಲ್ಪ ಓಟ್ಸ್ ತಗೊಂಬರೋಣ, ಬೆಳಗ್ಗೆ ತಿಂಡಿಗೆ ಸ್ವಲ್ಪ ಚೇಂಜಸ್ ಆಗತ್ತೆ, ನನಗೆ ತಿಂದ ಅಭ್ಯಾಸ ಇದೆ, ಅದರಲ್ಲಿ ದೋಸೆ ಎಲ್ಲ ಮಾಡ್ಕೊ ತಿನ್ನೋದಕ್ಕೆ ನನಗಿಷ್ಟ ಆಗುತ್ತೆ. ಸೊ ರಾತ್ರಿ 7:30 ಆಗಿತ್ತು. ಅಷ್ಟರಲ್ಲಿ TV ಹಾಕ್ಕೊಂಡು ಮಾಮೂಲಿ ಎಲ್ಲ ಕಾಳುಗಳದ್ದು ರೊಟ್ಟಿ ಪಲ್ಯ ಇತ್ತು, ಸಲಾಡ್ ಹಾಕ್ಕೊಂಡು ತಿಂದು ಇವತ್ತಿನ ದಿನ ಮುಗಿಸಿದ್ವಿ.